ಬಂದ ಬಂದ ಬಂದ. ಹೌದನೇ?
ಯಾಕ ನಾಚ್ಕೊಂತ ನೋಡೋಣ.
ನಾಚಿದ್ದಾನೆ. 296, 296.
ಎಡಕ್ಕೆ ಬಂದ, ಎಡಕ್ಕೆ ಬಂದ. ಅಪ್ಪ ಅಪ್ಪ ಪಾಸ್ ಆಗ್ಯಾನ.
ಬರ್ಲಿ, ತೆಗಿಬೇಕು.
ಲೈವ್ ಲೈವ್ ಬಿಟ್ಟಿದ್ದೀನಿ, ಲೈವ್.
ಅಣ್ಣ, ಸರಿ ಅಣ್ಣ, ಓಯ್ ಅಣ್ಣ, ಲೈವ್ ಬಿಡಂಗಿಲ್ಲ, ಲೈವ್ ಹಿಡಿಬೇಡ. ಡ್ರೋನ್ ನಮಗೆ ಡ್ರೋನ್ ಹಿಡ್ಕೊಂಡು.
ಇದಿಷ್ಟೇ ಬರೋದು ಅಷ್ಟೇ.
ಬೇಡ ಬೇಡ, ಸರಿಲೇ. ಇಲ್ಲೇ ಹತ್ತನೆ.
ಬರ್ಲಿ, ಬರ್ಲಿ, ಬರ್ಲಿ. ನಂಬರ್ 222.
ನಂಬರ್ 222.
ಮಂಚಿಕೊಪ್ಪದ PB boys ಬಂದ.
222.
ಮಂಚಿಕೊಪ್ಪದ PB boys.
ಬರ್ಲಿ.
ಬಂದ ಬಂದ ಬಂದ. ಬರ್ಲಿ. ಹೌದು, PB boys. ಮಂಚಿಕೊಪ್ಪದ PB boys. ಹೌದು.
ಮತ್ತೆ ಬಂದ.
ಹೌದು. ಎರಡು ಗೇಟ್ ಕಟ್ಟಣ, ಎರಡು ಗೇಟ್ ಕಟ್ಟಣ.
ಸ್ವಲ್ಪ ಸೈಡ್ ಆಗ್ರಿ.
ಎಲ್ಲ ಸೈಡ್ ಆಗ್ರಿ ಅಣ್ಣ, ಪೈಲ್ವಾನ್ರು.
ಪೈಲ್ವಾನ್ರು, ಕಮಿಟಿ ಕಾರ್ಯಕರ್ತರಿಗೆ ಸಹಕರಿಸಬೇಕಾಗಿ ವಿನಂತಿ.
ಈ ಹೋರಾದ್ಮೇಲೆ ಒಂದ್ PP ಹೋರಿ ರೆಡಿ ಮಾಡ್ಕೊಳ್ಳಿ. ಆದ್ಮೇಲೆ ಹೋರಿನೇ ಬಿಡಿಸ್ಬೇಕು.
ಬೇಡ ಅಂತ ಕಟ್ ಮಾಡಿ.
ಇದು ಬಹಳ ಎಚ್ಚರಿಕೆ.
ದಯವಿಟ್ಟು ಯಾರು ಬೇಲಿ ಮೇಲೆ ಹತ್ತಬಾರದು. ಕಾರ್ಯಕರ್ತರು ಸ್ವಲ್ಪ ನೋಡ್ತಾ ಇರಿ ಅವರು.
5 ನಿಮಿಷ ಆಪ್ ಬಂದೆ. ಯಾರೋ ಒಂದು ಚಾನ್ಸ್, ಒಂದ್ 10 ಜನ ಬರ್ರಿ, ಒಂದ್ 10 ಜನ.
ಒಂದು 10 ಜನ ಹೋಗ್ರಿ.
ಒಂದ್ 10 ಜನ ಪಾಣಕ್ಕೆ ಹೋಗ್ರಿ ಎಲ್ಲರೂ. ಎಲ್ಲ ಅಕ್ಷಿ ಕಟ್ಟು 5 ನಿಮಿಷ. 52 ತನಕ ಹೋರಿ ಬಿಡಂಗಿಲ್ಲ. ನೀವು ಅಷ್ಟು ಪಾಣಕ್ಕೆ ಹೋಗ್ರಿ ಒಂದ್ ನಿಮಿಷ. ಎಲ್ಲ ಎಲ್ಲ ಪಾಣಕ್ಕೆ ಹೋಗ್ರಿ ಒಂದ್ ನಿಮಿಷ. ಎಲ್ಲ.
ಎಲ್ಲರೂ ನಮ್ಗೆ ಹೆದರಿಕೆ, ಎಲ್ಲರೂ ನಮ್ಗೆ ಹೆದರಿಕೆ ಕಟ್ಟಿ.
ಇಲ್ಲ.
ನೆಟ್ವರ್ಕ್ ಸಿಗ್ತಾ ಇಲ್ಲ.
ಬೇಗ ಬರ್ರಿ, ಹೋಗಿ. ಯುವಕ ಮಿತ್ರರು.
ಕಟ್ಟ ಕಟ್ಟ ಮುಗಿದ್ರೆ.
ಬೇಗ ಬೇಗ ಹೋಗ್ರಿ.
ಬೇಗ ಕಟ್ಟ
ಪಾಳ್ಯದಲ್ಲಿ ಯಾರು ಹೋರಿ ಅಂತ ಹಾಕ್ಕೊಂಡು ಬಿಡ್ತೀರಿ, ಆ ಹೋರಿ ನೋಟ್ ಮಾಡ್ರಿ. ಇಲ್ಲಿ ಬಂದು ರೌಂಡ್ ಹಾಕ್ಸಿ ಅಷ್ಟೇ.
ತಮ್ಮ ಲಾಸ್ಟ್ ನಿನಗೆ ಲಾಸ್ಟ್
ಇನ್ನು ಹಿಂಗಲ್ಲೇ ಇಲ್ಲಿ.
ನೆಟ್ಟೇ ಇಲ್ಲ.
ಶಿಖರ್ ಶರತ್ತು ಇಲ್ಲಿ ಮುಂದಿನ ಮೈಕಿನ ಹತ್ರ ಬಾ, ಇಲ್ಲಿ ಹಣೆ ಕರೀತಾರ. ಶಿಖರ್ ಶರತ್ತು.
ಆ ಶರತ್ತು ಮಾಲೀಕ ಬಾಯ್.
ಶರತ್ ಬಂದ ಕಳ್ಸಂತಾರೆ ಅಣ್ಣ.
ಹಾ, ನೆಟ್ವರ್ಕ್ ಸಿಗ್ತಾ ಇಲ್ಲ.
ಅಲ್ಲಿ ಯಾರೋ ವೆಹಿಕಲ್ ಅಡ್ಡ ಹಾಕ್ಬಾರ್ರಿ, ಆಂಬುಲೆನ್ಸ್ ಹೋಗಿ ಸುಗಮ ದಾಟಬೇಕು.
ಅವ್ರು ಮಾಡಂಗಿಲ್ಲ ಅಂತ ಹೇಳ್ತಿದ್ದಾರೆ. ರಿಕ್ವೆಸ್ಟ್ ಮಾಡ್ಕೊಂಬಂದು ಒಂದು 10 ನಿಮಿಷ ಮಾಡ್ತೀನಿ.
ಹಲೋ ಹಲೋ ಅಣ್ಣ, 2 ನಿಮಿಷ.
ತಮ್ಮ ಬೇರೆ ಮ್ಯಾಗ ಯಾರು ಹತ್ತಂಗಿಲ್ಲ, ಕಷ್ಟಪಟ್ಟು ಬೇರೆ ಕಟ್ಟಿದಾರ.
ಬೇಲಿ ಮೇಲೆ ಯಾರು ಹತ್ಬಾರ್ರಿ, ಬೇಲಿ ಮೇಲೆ ಹತ್ತಿದ್ರೆ ನಮ್ ಕಮಿಟಿ ಬಂದು ಹೊಡಿತಾರ.
ಸರಿ ಐತಿ.
KA 27 B 9571 ಇದು ಮಾಯಿಕಪ್ಪನಲ್ಲಿದೆ. ಆಂಬುಲೆನ್ಸ್ ಹೋಗಿ ತೊಂದರೆ ಆಗ್ತೈತಂತ ಟಾಟಾ ಏಸ್ ದಯವಿಟ್ಟು ಗಾಡಿ ಓನರ್ ಬಂದ ಗಾಡಿ ತೆಗಿಬೇಕಣ. KA 27 B 9571 ಆಂಬುಲೆನ್ಸ್ ಇಲ್ಲ.
like ಮಾಡ್ತಾ ಇಲ್ಲ, ಲೈಕ್ ಮಾಡಿ, ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ಲೈಕ್ ಮಾಡ್ತಾ ಇಲ್ಲ.
ಆ ಗಾಡಿ ಮಾಲೀಕರು ಇಮಿಡಿಯೇಟ್ ಬಂದ ಆ ಗಾಡಿ ರಿಮೂವ್ ಮಾಡ್ಬೇಕು ಅಲ್ಲಿಂದ. KA 27 B 9570 ಮಾಯಿಕಪ್ಪದ ಹಾದಿ ಪಕ್ಕದಲ್ಲಿರುವಂತ ಟಾಟಾ ಏಸ್ ಇನ್ನು 5 ನಿಮಿಷದಲ್ಲಿ ರಿಮೂವ್ ಮಾಡಬೇಕು.
YouTube live ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಅದರಲ್ಲೂ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಏನಾದ್ರು ನೀವೆಲ್ಲ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಚಾನಲ್ಗೆ. ನೆಟ್ವರ್ಕ್ ಇಂಟರ್ನೆಟ್ ಇಲ್ಲ ಇಲ್ಲಿ.
ಆಂಬುಲೆನ್ಸ್ ಅವಕಾಶ ಮಾಡಿಕೊಡಿ. ರಿಸರ್ವ್ ಮಾಡಿದ್ದೀನಿ ಇಲ್ಲಿ. ಎಲ್ಲಿದೆ ಗಾಡಿ? ಗಾಡಿ ಮಾಲೀಕರು ದಯವಿಟ್ಟು ಆ ಗಾಡಿನ ತೆಗೆದು ತೆಗೆದು ಮುಂದೆ ಹಾಕ್ಬೇಕು.
ಲೈವ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ, ಆದರೂ ಮಾಡ್ತಾ ಇದ್ದೀನಿ. ರಿಕ್ವೆಸ್ಟ್ ಮಾಡ್ಕೊಂಡು ಎಷ್ಟೊತ್ತಾಗುತ್ತೆ ಅಷ್ಟೊತ್ತನಕ ಮಾಡ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.
ಬಾಳ ಬಾಳ ಬಗೆಹರಿತ ಹೋಗಿದ್ರು ಕಮಿಟಿಯವರು. ಬಾಳ ಸರಿ ಮಾಡಿದ್ರ
ನೆಟ್ಟೇ ಸಿಗ್ತಾ ಇಲ್ಲ.
ಆತು. Second gate.
Shivamogga ಜಿಲ್ಲೆ ಸೊರಬ ತಾಲೂಕು ಶಿಕಾರಿಪುರ ತಾಲೂಕು ಬಿಸಲಹಳ್ಳಿ ಗ್ರಾಮದಲ್ಲಿ 11ನೇ ತಾರೀಕಿನಂದು ಮಾವಿನ ಬೆಳೆಸುವ ಪೈಕಿ ಏ ತಗಬರ್ತದೆ ಒಂದು ಅಮ್ಮ ಪಾಪ ಅಮ್ಮನ ಸೈಲ್ ಕರ್ಕೋರಿ.
ಲೈವ್ ಲೈವ್ ಅಷ್ಟೇ, ಲೈವ್ ಯೂಟ್ಯೂಬಿಗೆ ಲೈವ್. ಅರ್ಧ ಗಂಟೆ
ಬೇಡಣ್ಣ, ನಾ ಟೆಂಡರ್ ಹಿಡಿದವಿ ನಮ್
ತೆಗಿಯಲ್ಲ, ಇದಿಷ್ಟೇ.
ವಿಡಿಯೋ ಮಾಡ್ಬೇಡ, ನಾವು ಹೇಳಿದ ವಿಡಿಯೋ ಮಾಡ್ಬೇಡ.
ಮುಗಿತಾರಪ್ಪ.
ಅಲ್ಲ ಅಪ್ಪಿ ಬಾಯ್ಲೆ ಅಪ್ಪಿ ಓಯ್ ಯೂಟ್ಯೂಬ್
185.
185.
ಹುಬ್ಳಿ ಧಾರವಾಡ ಹೋರಿ ಹೋರಿ ಸಿಯಾಚನ್ ಹೀರೋ ರೈಸ್ ನಾಯಕ ಹನುಮಂತಪ್ಪ ಕೊಪ್ಪಳ ಬೆಟ್ಟದೂರಿನ ಹೋರಿ 185.
ಸಿಗ್ತಾ ಇಲ್ಲ, ಅರ್ಧ ಸಿಗ್ತಾ ಇಲ್ಲ.
ವೀರಭದ್ರೇಶ್ವರ ಪ್ರಸನ್ನ. ನೋಡಲಿ. ತಡಿ ತಡಿ, ಅಲ್ಲೇ ಸಿಕ್ಕಿಲ್ಲ ತಡಿಯವ. ಏ ಬೇರೆ ಬೇಗ ಬೇರೆ ಬರ್ಲಿ. ಅಲ್ಲಿ ಮೈಕಿನ ವೈರಿಗೆ ಹಿಡಿತಾ ಇತ್ತು ಪಿಪಿ. ಎಲ್ಲ ಗೇಟ್ ತೆಗೀರಿ. ತಡಿ. ಏ ತಮ್ಮ, ಬಂದು ತಮ್ಮ. ಏ ತಮ್ಮ, 5 ವರ್ಷ. ಏ ನಮ್ಮಲ್ಲ.
ಬಿಡ್ತಾ ಇಲ್ಲ.
185. ವೀರಭದ್ರೇಶ್ವರ ಪ್ರಸನ್ನ 185. ಹೌದಾ? ಬಾ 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 ಬಾ. ಯೌಸ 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 ಯೌಸ. 185. ಹೌದಾ? ಎಂಟ್ರಿಗೆ ಬಂದ, ಎಡುಗೆ ಬಂದ. ಎತ್ತಿಗೆ ಎದ್ದು ಬಂದು.
ವಿಡಿಯೋಗ್ರಾಫರ್ ಯಾರು ಯೂಟ್ಯೂಬ್ ಲೈವ್ ಬಂದಿರಂತ ದಯವಿಟ್ಟು ಮೈಕ್ ಇಂದ.
ಪುತ್ರ.
ಏನು ಮಾಡೋದು, ಬೇಜಾರಾಗ್ತಾ ಇದೆ, ಏನು ಮಾಡೋದು?
104.
ಲೈವ್ ಮಾಡೋಕೆ ಪರ್ಮಿಷನ್ ಇಲ್ಲಂತೆ ಬ್ರೋ, ಸಾರಿ, ಬೇಜಾರಾಗ್ಬೇಡಿ.